ನನಗೆ ಹಸಿವಾಗಿದೆ. I am hungry. ನನಗೆ ಹಸಿವಾಗಿದೆ. I am hungry. ನಾನು ಮಾಡಬಲ್ಲೆ. I can do it. ನಾನು ಮಾಡಬಲ್ಲೆ. I can do it. ಇರಬಹುದು. Maybe. ಇರಬಹುದು. Maybe. ಗೊತ್ತಾಯಿತು. Got it. ಗೊತ್ತಾಯಿತು. Got it. ಅಗತ್ಯವಿಲ್ಲ. No need. ಅಗತ್ಯವಿಲ್ಲ. No need. ತಡ ಮಾಡಬೇಡ. Don't delay. ತಡ ಮಾಡಬೇಡ. Don't delay. ನನಗೆ ಗೊತ್ತಿತ್ತು. I knew it. ನನಗೆ ಗೊತ್ತಿತ್ತು. I knew it. ಇರಲಿ ಬಿಡಿ. Let it be. ಇರಲಿ ಬಿಡಿ. Let it be. ಮತ್ತೊಮ್ಮೆ. Once more. ಮತ್ತೊಮ್ಮೆ. Once more. ಹೀಗೆ ಮುಂದುವರಿಸು. Keep it up. ಹೀಗೆ ಮುಂದುವರಿಸು. Keep it up. Subscribe for more videos. Thank you.